ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು Youtube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನಮ್ಮ ಇಂದಿನ ವಿಶೇಷವಾದ ಒಂದು ಪ್ರಯತ್ನ ಎಂತಲೇ ಹೇಳಬಹುದು. ಅದುವೇ ಮೋಕ್ಷ ರಂಗನಾಥ ಸ್ವಾಮಿ ದೇವಾಲಯ ರಂಗಸ್ಥಳ. chikkaballapura ಜಿಲ್ಲೆಯ ಒಂದು ಅಮೋಘ ರತ್ನ ಎಂದೇ ಬಣ್ಣಿಸಲಾಗುವ ಮೋಕ್ಷ ರಂಗನಾಥ ಸ್ವಾಮಿ ದೇವಾಲಯದ ರಂಗಸ್ಥಳದ ಒಂದು ಅದ್ಭುತವಾದ ಇತಿಹಾಸ ಮಹತ್ವವನ್ನು ತಿಳಿದುಕೊಳ್ಳುತ್ತಾ ಇಡೀ ರಂಗನಾಥ ಸ್ವಾಮಿ ದೇವಾಲಯದ ಒಂದು ಪರಿಪೂರ್ಣ ಚಿತ್ರಣವನ್ನು ನೋಡುತ್ತಾ ಪಯಣಿಸೋಣ ಬನ್ನಿ. ಇದು ನೋಡಿ, ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಭವ್ಯವಾದ ದಕ್ಷಿಣಾಭಿಮುಖವಾದ ರಾಜಗೋಪುರ. chikkaballapuraದಿಂದ 4 ಕಿಲೋಮೀಟರ್ಗಳ ದೂರದಲ್ಲಿದೆ ಈ ರಂಗಸ್ಥಳ ಮೋಕ್ಷ ರಂಗನಾಥ ಸ್ವಾಮಿ ದೇವಾಲಯ. ಬೆಂಗಳೂರಿನಿಂದಾದರೆ 65 ಕಿಲೋಮೀಟರ್ಗಳ ದೂರದಲ್ಲಿರುವ ಈ ರಂಗಸ್ಥಳ ಬೆಂಗಳೂರಿಗರ ಒಂದು ದಿನದ ಅದ್ಭುತವಾದ ಪ್ರವಾಸವನ್ನು ಅವರು ಎಂದೆಂದೂ ಮರೆಯದ ರೀತಿಯಲ್ಲಿ ಸವಿ ನೆನಪಾಗಿ ಉಳಿಯುವಂತಹ ಒಂದು ಕ್ಷೇತ್ರವೇ ರಂಗಸ್ಥಳ ಮೋಕ್ಷ ರಂಗನಾಥ ಸ್ವಾಮಿ ದೇವಾಲಯ. ಇದೇ ರಂಗಸ್ಥಳ ಮೋಕ್ಷ ರಂಗನಾಥ ಸ್ವಾಮಿ ದೇವಾಲಯದ ಒಂದು ಇತಿಹಾಸವನ್ನು ಸಂಕ್ಷಿಪ್ತವಾಗಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಬನ್ನಿ. ತ್ರೇತಾಯುಗದ ಕೊನೆಯಲ್ಲಿ ಭಗವಾನ್ ಶ್ರೀರಾಮನು 14 ವರ್ಷಗಳ ವನವಾಸವನ್ನು ಮುಗಿಸಿ ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಹಿಂತಿರುಗಿದಾಗ ರಾಮನಿಗೆ ಪಟ್ಟಾಭಿಷೇಕ ಮಾಡುವ ಸಮಾರಂಭವನ್ನು ಅದ್ಧೂರಿಯಾಗಿ ನಡೆಸಲಾಯಿತು. ಆ ಒಂದು ಪಟ್ಟಾಭಿಷೇಕದ ಸಮಾರಂಭಕ್ಕೆ ರಾವಣನ ಸಹೋದರನಾದ ಉದಾತ್ತ ವಿಭೀಷಣನು ಅದರಲ್ಲಿ ಭಾಗವಹಿಸಿದ್ದನೆಂದು ಹೇಳಲಾಗಿದೆ. ಕೃತಜ್ಞತೆ ಮತ್ತು ಮೆಚ್ಚುಗೆಯ ಸಂಕೇತವಾಗಿ ಭಗವಾನ್ ರಾಮನು ಲಂಕೆಗೆ ಸಾಗಿಸಲು ಬಿದಿರಿನ ಬುಟ್ಟಿಯಲ್ಲಿ ಭಗವಾನ್ ರಂಗನಾಥನ ವಿಗ್ರಹವನ್ನು ಉಡುಗೊರೆಯಾಗಿ ನೀಡಿದನಂತೆ.
ಭಗವಾನ್ ಶ್ರೀರಾಮನ ಈ ಉದಾತ್ತ ಸನ್ನೆಯನ್ನ ಸ್ಮರಿಸುತ್ತಾ ಸಪ್ತ ಋಷಿಗಳು, ಅಂದರೆ 7 ಋಷಿಗಳು ಭಗವಾನ್ ಶ್ರೀ ರಂಗನಾಥನ ವಿಗ್ರಹವನ್ನ ಈ ಜಾಗದಲ್ಲಿ ಸ್ಥಾಪಿಸಿ ಅದನ್ನು ಪೂಜಿಸಲು ಪ್ರಾರಂಭಿಸಿದರಂತೆ. ಮುಂದೆ ಹೊಯ್ಸಳ ದೊರೆಗಳು ಭಗವಾನ್ ರಂಗನಾಥನನ್ನು ಪ್ರತಿಷ್ಠಾಪಿಸಿ ಭವ್ಯವಾದ ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗಿದೆ. ಇದು ಇತಿಹಾಸವಾದರೆ ದೇವಾಲಯದ ಮಹತ್ವವನ್ನು ತಿಳಿಯುವ ಪ್ರಯತ್ನ ಮಾಡೋಣ. ಒಂದು ನಂಬಿಕೆಯ ಪ್ರಕಾರ ಭಕ್ತರು ಶ್ರೀರಂಗಪಟ್ಟಣ, ಶಿಂಷಾ, ಶ್ರೀರಂಗಂಗಳಲ್ಲಿ ಭಗವಂತನನ್ನು ಆರಾಧಿಸಿದ ನಂತರ ರಂಗಸ್ಥಳ ದೇವಾಲಯಕ್ಕೆ ಭೇಟಿ ನೀಡಿದಾಗ ಮೋಕ್ಷ ಪಡೆಯುತ್ತಾರೆ ಎನ್ನುವ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ರಂಗಸ್ಥಳದಲ್ಲಿ ರಂಗನಾಥ ಸ್ವಾಮಿಗೆ ಮೋಕ್ಷ ರಂಗನಾಥ ಎಂಬ ಹೆಸರು ಕೂಡ ಇದೆ. ರಂಗನಾಥ್ ಶ್ರೀರಂಗಪಟ್ಟಣದಲ್ಲಿ ಆದಿರಂಗ, ಶಿಂಷಾದಲ್ಲಿ ಮಧ್ಯರಂಗ ಮತ್ತು ಶ್ರೀರಂಗಂ ತಮಿಳುನಾಡಿನಲ್ಲಿ ಅಂತ್ಯರಂಗ. ಒಂದೇ ದಿನದಲ್ಲಿ ಮುಂಜಾನೆಯಿಂದ ಮುಸ್ಸಂಜೆವರೆಗೆ ಈ ಮೂರು ದೇವಾಲಯಗಳನ್ನು ನೋಡಿ ತ್ರಿರಂಗ ದರ್ಶನ ಪಡೆದರೆ ಜನ್ಮ ಸಾರ್ಥಕ ಎನ್ನುವ ನಂಬಿಕೆಯೂ ಇದೆ. ಅಲ್ಲದೆ ಶ್ರೀರಂಗಪಟ್ಟಣ, ಶ್ರೀರಂಗಂ ಮತ್ತು ರಂಗಸ್ಥಳದಲ್ಲಿರುವ ರಂಗನಾಥ ದೇವರ ವಿಗ್ರಹಗಳನ್ನು ಒಂದೇ ದಿನದಲ್ಲಿ ಪ್ರತಿಷ್ಠಾಪಿಸಲಾಯಿತೆಂದು ಕೂಡ ಹೇಳಲಾಗುತ್ತೆ. ಸಪ್ತ ಋಷಿಗಳು ಮೋಕ್ಷ ರಂಗನಾಥ ಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವುದಕ್ಕೆ ಕಾರಣ ಸ್ಕಂದ ಪುರಾಣವನ್ನು ಇದೇ ಪ್ರದೇಶದಲ್ಲೇ ರಚಿಸಿರಬೇಕು. ಏಕೆಂದರೆ ಸ್ಕಂದಗಿರಿ ತಪ್ಪಲು ಹತ್ತಿರದಲ್ಲೇ ಇದೆ. ಅದಕ್ಕೆ ಪೂರಕವಾಗಿ ಬೆಟ್ಟದಲ್ಲಿ ಒಂದು ಗವಿ ಇದೆಯಂತೆ. ಅಲ್ಲಿ ಈಗಲೂ ಕೂಡ ಸಪ್ತ ಋಷಿಗಳು ಇದ್ದಾರೆ ಎನ್ನುವ ನಂಬಿಕೆ ಕೂಡ ಇದೆ. ಅದೇ ಕಾರಣದಿಂದಾಗಿ ಇಲ್ಲಿ ಯಾವಾಗಲೂ ಶ್ರೀಮದ್ ರಾಮಾಯಣ ಪಾರಾಯಣ ನಡೆಯುತ್ತಿರುತ್ತದಂತೆ.
ಇದು ನೋಡಿ, ಗರ್ಭಗುಡಿಯ ಸುತ್ತಲೂ ಒಂದು ಸುತ್ತು ಹಾಕೋಣ ಬನ್ನಿ. ಈ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ದೇವಾಲಯವು ಭವ್ಯವಾದ ದಕ್ಷಿಣಾಭಿಮುಖವಾದ ರಾಜಗೋಪುರವನ್ನು ಹೊಂದಿದ್ದು, ಗರ್ಭಗುಡಿಯ ಮೇಲ್ಭಾಗದಲ್ಲಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾದ ಚೌಕಾಕಾರದ ಶಿಖರವಿದೆ. ಈ ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆ ಹೋಗುವಾಗ ಸೂರ್ಯನ ಕಿರಣಗಳು ಹಾದು ಹೋಗುವ ಸಣ್ಣ ದ್ವಾರವನ್ನು ಕೂಡ ನಾವು ನೋಡಬಹುದು. ನೋಡಿ, ಇದೇ ಆ ಸಣ್ಣ ದ್ವಾರ. ಪ್ರತಿ ವರ್ಷ ಜನವರಿಯ ಮಕರ ಸಂಕ್ರಾಂತಿಯ ದಿನದಂದು ಈ ದ್ವಾರದ ಮೂಲಕ ಸೂರ್ಯನ ಕಿರಣಗಳು ದೇವರ ಪಾದದ ಮೇಲೆ ಬೀಳುವುದನ್ನು ನೋಡಬಹುದು. ಸಾಕ್ಷಾತ್ ಸೂರ್ಯನೇ ಭಗವಂತನ ಪಾದ ಕಮಲಕ್ಕೆ ತನ್ನ ಕಿರಣಗಳಿಂದ ಅಭಿಷೇಕ ಮಾಡಿದಂತೆ ಎಂದು ಇಲ್ಲಿ ನಂಬಿಕೆ ಇದೆ.
ಅಸ್ಯ ಭಗವತಃ ಮಹಾಪುರುಷಸ್ಯ ಶ್ರೀ
ಈ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಬಿದಿರಿನ ಬುಟ್ಟಿಯ ಆಕಾರದಲ್ಲಿ ಗರ್ಭಗುಡಿಯಿಂದ ಭಗವಂತನು ಅನುಗ್ರಹ ನೀಡುತ್ತಾನೆ.
ಭಗವಾನ್ ರಾಮನು ಬಿದಿರಿನ ಬುಟ್ಟಿಯಲ್ಲಿ ರಂಗನಾಥನ ವಿಗ್ರಹವನ್ನು ವಿಭೀಷಣನಿಗೆ ಉಡುಗೊರೆಯಾಗಿ ನೀಡಿದನೆನ್ನುವ ನಂಬಿಕೆಯ ಆಧಾರದ ಮೇಲೆ ಹೊಯ್ಸಳ ಅರಸರು ಇದನ್ನು ನಿರ್ಮಿಸಿದರಂತೆ. ಪ್ರಧಾನ ದೇವರು ಭಗವಾನ್ ರಂಗನಾಥ. ಸುಮಾರು 4.5 ಅಡಿ ಉದ್ದ, ಒಂದೇ ಸಾಲಿಗ್ರಾಮ ಕಲ್ಲಿನಿಂದ ಕೆತ್ತಲಾಗಿದೆ. ಅವನ ಪಾದದ ಬಳಿ ಪತ್ನಿಯರಾದ ಶ್ರೀದೇವಿ ಮತ್ತು ಭೂದೇವಿಯೊಂದಿಗೆ ಸರ್ಪವಾದ ಆದಿಶೇಷನ ಮೇಲೆ ಮಲಗಿದ್ದಾನೆ ಶ್ರೀರಂಗನಾಥ ಸ್ವಾಮಿ. ರಂಗಸ್ಥಳದ ಈ ರಂಗನಾಥ ಸ್ವಾಮಿ ದೇವಾಲಯವು ಮಹಿಷಾಸುರ ಮರ್ದಿನಿ, ಚತುರ್ಭುಜ ವಿಷ್ಣು, ಕೃಷ್ಣ, ಹನುಮಂತ, ವಿಷ್ಣುವಿನ ವಾಹನವಾದ ಗರುಡ ಕೆತ್ತನೆಗಳು ಪ್ರವಾಸಿಗರ ಗಮನ ಸೆಳೆಯುತ್ತವೆ. ಇದರ ಜೊತೆಗೆ ಇದೇ ದೇವಾಲಯದ ಬಳಿ ಶಂಖತೀರ್ಥ ಮತ್ತು ಚಕ್ರತೀರ್ಥಗಳು ಇವೆ. ಇದೇ ನೋಡಿ, ಇದು ಮತ್ತು ಇನ್ನು ಮುಂದುವರೆದು ಚಕ್ರತೀರ್ಥ, ಈ ಎರಡರ ಒಂದು ವಿಡಿಯೋ ಈಗ ನೀವು ವೀಕ್ಷಿಸಬಹುದಾಗಿದೆ. ಇದರ ಜೊತೆಗೆ ಇಲ್ಲಿಗೆ ಬರುವ ಪ್ರವಾಸಿಗರ ಅನುಕೂಲಕ್ಕಾಗಿ ಒಂದು ವಿಶೇಷ ಮಾಹಿತಿ. ಈ ರಂಗಸ್ಥಳದಿಂದ 9 ಕಿಲೋಮೀಟರ್ ದೂರದಲ್ಲಿದೆ ಮುದ್ದೇನಹಳ್ಳಿ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ಸ್ಥಳ ಕೂಡ ಮುದ್ದೇನಹಳ್ಳಿ. ಅದರೊಂದಿಗೆ ಇಶಾ ಫೌಂಡೇಶನ್, ಇದು ಆದಿಯೋಗಿಯ ಭವ್ಯವಾದ 112 ಅಡಿ ಪ್ರತಿಮೆಯನ್ನು ಹೊಂದಿರುವ ಇಶಾ ಫೌಂಡೇಶನ್ಗೆ ಇಲ್ಲಿಂದ 9 ಕಿಲೋಮೀಟರ್ ದೂರದಲ್ಲಿದೆ.
ನಂದಿ ಬೆಟ್ಟವಾದರೆ 28 ಕಿಲೋಮೀಟರ್ ದೂರದಲ್ಲಿದೆ. ಇದು ಪ್ರವಾಸಿಗರಿಗೆ ಒಂದು ವಿಶೇಷ ಮಾಹಿತಿ. ನೋಡಿದಿರಲ್ವಾ, ನಿಮಗೆ ಈ ವಿಡಿಯೋ ಇಷ್ಟವಾಯಿತಲ್ವಾ? ಮೊದಲ ಬಾರಿಗೆ ನಮ್ಮ ಈ ವಿಡಿಯೋ ನೋಡುತ್ತಿರುವ ನಮ್ಮ ವೀಕ್ಷಕರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿ. ಜೊತೆಗೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗೆ ತುಂಬ ಅತ್ಯಗತ್ಯ ಎಂದು ಹೇಳುತ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.